DK ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ನೀಡಬೇಕು ಅಂತೇಳಿ ಶ್ರೀಗಳು ಮನವಿಯನ್ನ ಮಾಡಿದ್ದಾರೆ. ಡಿಕೆಶಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವಂತೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಡಿಕೆಶಿ ಪರ ಚಂದ್ರಶೇಖರ್ ಸ್ವಾಮೀಜಿ ಬ್ಯಾಟಿಂಗ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಮುಂದೆ ಸ್ವಾಮೀಜಿಯವರ ಮನವಿ ಇದು. ಸಿದ್ದರಾಮಯ್ಯ ಈಗಾಗಲೇ ಸಿಎಂ ಆಗಿದ್ದಾರೆ. ಹಾಗಾಗಿ ಈ ಸ್ಥಾನ ಅಂದ್ರೆ ಈಗ ಉಳಿದಿರುವಂತಹ ಅವಧಿ ಏನಿದೆಯಲ್ಲ, ಉಳಿದಿರುವಂತಹ ಅವಧಿಯನ್ನ DCM DK ಶಿವಕುಮಾರ್ಗೆ ಬಿಟ್ಕೊಡಬೇಕು. ನೀವೀಗಾಗಲೇ ಸಿಎಂ ಸ್ಥಾನವನ್ನು ಅನುಭವಿಸಿದ್ದೀರಿ, ಇನ್ನುಳಿದಿರುವಂತಹ ಅವಧಿಯನ್ನ ಡಿಕೆಶಿಗೆ ಬಿಟ್ಟು ಕೊಡುವಂತೆ ವೇದಿಕೆ ಮುಂಭಾಗದಲ್ಲೇ ಮನವಿಯನ್ನ ಮಾಡಿರುವಂಥದ್ದು. ಸಿಎಂ ಸಿದ್ದರಾಮಯ್ಯಗೆ ಚಂದ್ರಶೇಖರ್ ಸ್ವಾಮೀಜಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ಈ ರೀತಿಯ ಮನವಿಯನ್ನ ಮಾಡಿದ್ದಾರೆ. ವೇದಿಕೆಯ ಮೇಲೆಯೇ ಸಿದ್ದರಾಮಯ್ಯಗೆ ಸಿಎಂ ಸ್ಥಾನಕ್ಕಾಗಿ ಅಂದ್ರೆ ಸಿಎಂ ಸ್ಥಾನವನ್ನ ಬಿಟ್ಕೊಡಬೇಕು ಅಂತೇಳಿ ಸ್ವಾಮೀಜಿ ಬೇಡಿಕೆಯ ಬೆನ್ನಲ್ಲೇ ವಿಕ್ಟರಿ ಬೆರಳನ್ನ ತೋರಿಸಿದ್ದಾರೆ ಡಿಕೆಶಿ. ಏನ್ ನಡೀತಾ ಇದೆ ಈಗ? ಅನ್ಕೊಂಡಂಗೆ ರಿಸಲ್ಟ್ ಬಂದಿಲ್ಲ. ಲೋಕಸಭೆ ಎಲೆಕ್ಷನ್ ಅಲ್ಲಿ ಬಹಳಷ್ಟು ನಿರೀಕ್ಷೆನ ಇಟ್ಕೊಂಡಿದ್ರು ಕಾಂಗ್ರೆಸ್, ಅನ್ಕೊಂಡಂಗೆ ರಿಸಲ್ಟ್ ಬಂದಿಲ್ಲ. ಒಂದು ಅವಕಾಶ DK ಶಿವಕುಮಾರ್ಗೂ ಕೂಡ ಕೊಡುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಉಳಿದಿರುವಂತ ಅವಧಿ ಏನಿದೆಯಲ್ಲ ಅದೆಲ್ಲವನ್ನ DK Shivakumar ತೆಗೆದುಕೊಳ್ಳಲಿ ಅನ್ನೋದು. ಸೊ ಡಿಕೆಶಿಗೆ ಮುಖ್ಯಮಂತ್ರಿ ಸ್ಥಾನ ನೀಡುವಂತೆ ಕಾರ್ಯಕ್ರಮದ ವೇದಿಕೆ ಮುಂಭಾಗದಲ್ಲಿ ಮನವಿ ಇದು. ಸೊ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತಹ ವಿಚಾರ ಇದು. ಅಂದ್ರೆ ನೇರವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಚಂದ್ರಶೇಖರ ಸ್ವಾಮೀಜಿ ಮಾಡಿರುವಂತಹ ಮನವಿ ಇದು. ಇಷ್ಟು ದಿನಗಳ ಕಾಲ ನೀವು ಸಿಎಂ ಆಗಿ ಅನುಭವಿಸಿದ್ದೀರಿ, ಎರಡನೇ ಬಾರಿಗೆ ಸಿಎಂ ಆಗಿದ್ದೀರಿ, ಸೊ ಇಷ್ಟು ಸಾಕು, ಉಳಿದಿರುವಂತಹ ಅವಧಿಯನ್ನ DK Shivakumar ಅವರಿಗೆ ಬಿಟ್ಕೊಡಿ ಅಂತ ಬೇಡಿಕೆಯನ್ನ ಮನವಿಯನ್ನ ಮಾಡಿದ್ದಾರೆ. ಈ ಮಾತನ್ನ ಕೇಳ್ತಾ ಇದ್ದಂಗೆ ಸ್ವಾಮೀಜಿಯವರ ಬೇಡಿಕೆಯ ಬೆನ್ನಲ್ಲೇ ವಿಕ್ಟರಿ ಸಿಂಬಲ್ ಅಂದ್ರೆ ವಿಕ್ಟರಿ ಬೆರಳನ್ನ ತೋರಿಸಿರುವಂಥದ್ದು DK Shivakumar. ಹಾಗಾದ್ರೆ ಹೈಕಮಾಂಡ್ ಲೆವೆಲಲ್ಲೂ ಕೂಡ ಇದು ಚರ್ಚೆ ಆಗ್ತಾ ಇದೆಯಾ? ಕೊಟ್ಟರು ಕೂಡ ಏನು ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಯಾಕಂದ್ರೆ ಈಗಾಗಲೇ 2 ಬಾರಿ ಸಿಎಂ ಆಗಿದ್ದವರು, ಕೊನೆಯ ಬಾರಿ ಸಿಎಂ ಸಿದ್ದರಾಮಯ್ಯನವರು ಆಗ್ತಾರೆ. ಹಾಗಾಗಿ ಉಳಿದಿರುವಂಥ ಅವಧಿಯನ್ನ DK Shivakumar ಅವರಿಗೂ ಕೂಡ ಬಿಟ್ಕೊಡುವಂಥ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ DK Shivakumar ಅವರ ಪಾತ್ರ ದೊಡ್ಡ ದೊಡ್ಡ ಮಟ್ಟದಲ್ಲಿದೆ. ರಾಜ್ಯದಲ್ಲಿ ಈ ಬಾರಿ ಅಧಿಕಾರದಲ್ಲಿ ಇದೆ ಅಂತಂತ ಹೇಳಿದಾಗ ಅವರ ಪಾತ್ರನೂ ಕೂಡ ದೊಡ್ಡ ಮಟ್ಟದಲ್ಲಿ ಇರುವಂಥದ್ದು. ಹಾಗಾಗಿ DK ಶಿವಕುಮಾರ್ಗೆ ಉಳಿದಿರುವಂಥ ಅವಧಿಯನ್ನ ಸಿಎಂ ಸ್ಥಾನ ಬಿಟ್ಕೊಡೋದ್ರಲ್ಲಿ ಏನು ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಬಿಟ್ಕೊಟ್ಟಿದ್ರೆ ಏನಾಗುತ್ತೋ ಏನೋ ಗೊತ್ತಿಲ್ಲ. ಹೈಕಮಾಂಡಲ್ಲಿ 4 ಗೋಡೆಯ ಮಧ್ಯ ಸಿಎಂ ಸ್ಥಾನವನ್ನ ಅಲಂಕರಿಸುವಂಥ ಸಂದರ್ಭದಲ್ಲಿ ಆವಾಗ ಇಬ್ಬರು ನಾಯಕರು ಸಿಕ್ಕಾಪಟ್ಟೆ ಹಠವನ್ನು ಹಿಡಿದಿದ್ರು. ನನಗೆ ಬೇಕೇ ಬೇಕು ಸಿಎಂ ಸ್ಥಾನ ಅಂಥೇಳಿ DK Shivakumar ಹಠವನ್ನು ಹಿಡಿದಿದ್ರು ಆ ಸಂದರ್ಭದಲ್ಲಿ. ಆವಾಗ ಹೈಕಮಾಂಡ್ ಕಡೆಯಿಂದ ಏನೆಲ್ಲ ಚರ್ಚೆ ಆಯಿತು ಅಥವಾ ಇವರನ್ನ ಮನವೊಲಿಸುವಲ್ಲಿ ಏನು ಡಿಮ್ಯಾಂಡ್ ಅಥವಾ ಏನು ಮನವಿಯನ್ನು ಮಾಡಿದ್ರು ಅಥವಾ ಇವರೇನು ಡಿಮ್ಯಾಂಡ್ ಇಟ್ಟಿದ್ರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು 4 ಜನರ ಮಧ್ಯೆ ಆಗಿರುವಂಥ ಚರ್ಚೆ. ಬಟ್ ಈಗ ಎಲ್ಲವೂ ಎಲೆಕ್ಷನ್ ಮುಕ್ತಾಯ ಆಗಿದೆ. ಈಗ ಇಂಪಾರ್ಟೆಂಟ್ ಎಲೆಕ್ಷನ್ ಇತ್ತು, ಲೋಕಸಭೆ ಎಲೆಕ್ಷನ್. ಅಂದರೆ ಬೇರೆ ಸಂದೇಶ ಕೊಡೋದು ಬೇಡ, ಯಾಕಂದರೆ ಸಂಪೂರ್ಣವಾಗಿ 5 ವರ್ಷಗಳ ಕಾಲ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ದಾರೆ. ಮತ್ತೊಮ್ಮೆ ಸಿಎಂ ಆದರೆ ಅವರ ವರ್ಚಸ್ಸು ಕೂಡ ಚೆನ್ನಾಗಿದೆ, ಹಾಗಾಗಿ ಆಗಲಿ ಅಂತೇಳಿ ಆ ಟೈಮಲ್ಲಿ ಅಂದರೆ ವಿಧಾನಸಭೆ ಎಲೆಕ್ಷನ್ ಆದ ನಂತರ ಸಿಎಂ ಸ್ಥಾನವನ್ನು ಸ್ವೀಕಾರ ಮಾಡಿದರು. ಬಟ್ ಆವಾಗಿಂದನೇ ಚರ್ಚೆ
ಪಾರ್ಟಿ ಅರ್ಥ ಆಯ್ತಾ sir? In the democracy high command ಅವ್ರು ಏನು ತೀರ್ಮಾನ ಮಾಡ್ತಾರೆ ಆ ಥರ ನಡ್ಕೊಳ್ಳೋದು.
ಸರ್, ಈಗ ಸಮುದಾಯಕ್ಕೊಂದು DCM ಕೇಳಿ ಬರ್ತಾ ಇದೆಯಲ್ಲ, ಅದು ಅವಶ್ಯಕತೆ ಇದೆಯಾ? ಸಮುದಾಯಕ್ಕೊಂದು DCM ಅಂತ ಹೇಳಿ ಕೇಳಿ ಬರ್ತಿದ್ದಾರೆ, ಅದು ಅವಶ್ಯಕತೆ ಇದೆಯಾ ಸರ್? ಈಗ
High command, ultimately high command.
ಏನಾಗುತ್ತೆ ಸರ್? ಆಗುತ್ತಾ? DCM ಕೊಡ್ತಾರಾ ಸರ್?
High command ಏನ್ ತೀರ್ಮಾನ ಮಾಡ್ತಾರೆ ಹಂಗೆ.
ನಮ್ಮ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಬೆಂಗಳೂರು ನಗರ, ಬೆಂಗಳೂರು ನಾಡು ಯಾವಾಗಲೂ ಸ್ಥಿರಸ್ಥಾಯಿಯಾಗಿ ಇರಬೇಕಾಗಿರ್ತಕ್ಕಂಥ. ಹಿಂದೆ ಕೆಲವರು ಅದನ್ನು ಭಾಗ ಮಾಡಬೇಕು ಅಂತ ಹೇಳ್ತಾ ಇದ್ರು, ಆಮೇಲೆ ಹೋರಾಟ ಮಾಡಿ ನಿಲ್ಲಿಸಿದ್ರು. ಈಗ ಮತ್ತೆ ಭಾಗ ಮಾಡಬೇಕು ಅಂತ ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ತಕ್ಕಂಥದ್ದು, ಈ ಬೆಂಗಳೂರು ನಗರವನ್ನು ಯಾವುದೇ ಕಾರಣಕ್ಕೂ ಭಾಗ ಮಾಡೋದಕ್ಕೆ ಹೋಗ್ಬೇಡಿ. ಹಾಗಿದ್ರೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಎರಡು ಭಾಗ ಮಾಡಿ, ಆಗ ಉತ್ತರ ಕರ್ನಾಟಕದವರು ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದಿ ಅವರೆಲ್ಲ ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದ್ತಾರೆ. ಯಾಕೆ ಅಂತ ಅಂದರೆ ಈಗ ಅಲ್ಲಿರೋರೆಲ್ಲರೂ ಬೆಂಗಳೂರಿಗೆ ಬಂದು ಸೇರ್ತಾ ಇದ್ದಾರೆ, ಅಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಆದ್ರಿಂದ ದಯವಿಟ್ಟು ಬೆಂಗಳೂರನ್ನ ಯಾವುದೇ ಕಾರಣಕ್ಕೂ ಭಾಗಗಳಾಗಿ ಮಾಡಬೇಡಿ, ಒಂದಾಗಿ ಇರಲಿ, ಅದು ಬೆಂಗಳೂರು ನಾಡು ಹಾಗೆ ಅಂತ ಇರಲಿ. ಎರಡನೇ ಅಂಶ ಏನಪ್ಪ ಹಾಗೆ ಅಂತ ಅಂದರೆ, ದಯವಿಟ್ಟು ಎಲ್ಲರೂ ಮುಖ್ಯಮಂತ್ರಿಗಳಾಗಿ ತಮ್ಮ ತಮ್ಮ ಅಧಿಕಾರವನ್ನು ಸ್ವಾದ ಮಾಡಿದ್ದಾರೆ. ನಮ್ಮ DK Shivakumar ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ರಿಂದ ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ಈ ಮುಂದೆ ನಮ್ಮ DK Shivakumar ಅವರಿಗೆ ಅಧಿಕಾರ ಬಿಟ್ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥದ್ದು. ಯಾಕೆಂದರೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೇ ಇದ್ರೆ ಆಗೋದಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು DK Shivakumar ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದು ಕೊನೆಯಲ್ಲಿ ಹೇಳ್ತಕ್ಕಂಥದ್ದು. ನಿಮ್ಮೆಲ್ಲರಿಗೂ ಆ ಭಗವತಿ ಭುವನೇಶ್ವರಿ ಆಯುರಾರೋಗ್ಯ ಐಶ್ವರ್ಯ ಮಂಗಳವನ್ನು ಉಂಟು ಮಾಡಲಿ. ಎಲ್ಲರೂ ಸಮೃದ್ಧಿಯಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕುವಂತೆ ಆಗಲಿ ಅಂತ ಹಾರೈಸ್ತೀನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಸ್ವಾಮೀಜಿ ಅವರ ಹೇಳಿಕೆ ಈಗ ಸಂಚಲನ ಸೃಷ್ಟಿ ಆಗ್ತಾ ಇದೆ. ಏನಾಗಬಹುದು? ಯಾಕಂದ್ರೆ ಸಿದ್ದರಾಮಯ್ಯನವರೇ ಹೇಳ್ತಾ ಇದ್ದಾರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತೇಳಿ. ಆಗಬಹುದು, ಬದಲಾವಣೆ ಆಗುವಂತ ಸಾಧ್ಯತೆ ಇದೆಯಾ?
ಹೇಮಕುಮಾರ್, ಖಂಡಿತವಾಗಿ ಏನು ಈ ಒಂದು ಕಾರ್ಯಕ್ರಮ ಕೆಂಪೇಗೌಡರ 515ನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಬೆಂಗಳೂರಿನ ಕ್ರೀಡಾಂಗಣ, ಕಂಠೀರವ ಕ್ರೀಡಾಂಗಣ ಒಳಾಂಗಣದಲ್ಲಿ ಈ ಕಾರ್ಯಕ್ರಮ ವೇದಿಕೆಯನ್ನ ಹಂಚಿಕೊಂಡಿದ್ರು. DK Shivakumar ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೇರಿದಂತೆ ಸಮುದಾಯದ ಹಲವಾರು ಸ್ವಾಮೀಜಿಗಳು ಕೂಡ ಭಾಗಿಯಾಗಿದ್ರು. ಈ ಒಂದು ಕಾರ್ಯಕ್ರಮದ ವೇದಿಕೆಯ ಬೆನ್ನಲ್ಲೇ ಈ ಸಿದ್ದರಾಮಯ್ಯನವರು ಮಾತಾಡಿದ ಬಳಿಕ, ವೇದಿಕೆ ಹಂಚಿಕೊಂಡದ ಬಳಿಕ ಸ್ವಾಮೀಜಿಗಳು ಕೂಡ ಮಾತಾಡ್ತಾರೆ. ಮೊದಲಿಗೆ ಈ ಚಂದ್ರಶೇಖರ್ ಸ್ವಾಮೀಜಿ ಏನ್ ಹೇಳ್ತಾರೋ ಅವರು ಕೆಲವೊಂದು ವಿಚಾರಗಳನ್ನ ಮಾತಾಡ್ತಾ ಮಾತಾಡ್ತಲೇ DK Shivakumar ಅವರ ಪರವಾಗಿ ಬ್ಯಾಟ್ ಬಿಟ್ಟು ಬೀಸುವಂತ ಕೆಲಸ ಆಗಿದೆ. ಇದು ದೊಡ್ಡ ಸಂಚಲನಕ್ಕೆ ಸೃಷ್ಟಿ ಮಾಡುವಂತ ಕೆಲಸ ಆಗಿದೆ. ಅವರು ಪಕ್ಕದಲ್ಲೇ ಇದ್ದಂತಹ ಸಿದ್ದರಾಮಯ್ಯನವರಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ, ಒಂದು ಬೇಡಿಕೆಯನ್ನ ಇಡುವಂತ ಕೆಲಸ ಮಾಡ್ತಾರೆ. ಸಿದ್ದರಾಮಯ್ಯನವರು ಈಗಾಗಲೇ 2-3 ಬಾರಿ ಸಿಎಂ ಸ್ಥಾನವನ್ನ ಅಲಂಕರಿಸಿರುವಂತದ್ದು, ಮತ್ತೆ ಈಗ ಸಿಎಂ ಸ್ಥಾನವನ್ನ 5 ವರ್ಷಗಳ ಕಾಲ ಪೂರೈಕೆ ಮಾಡುವ ಬದಲಾಗಿ DK Shivakumar ಅವರ ಆಶಯದಂತೆ ನಿಮ್ಮ ಸ್ಥಾನವನ್ನ ಬಿಟ್ಟುಕೊಟ್ರೆ ಒಳಿತು ಎನ್ನುವಂತ ನಿಟ್ಟಿನಲ್ಲಿ ನೇರವಾಗಿ ವೇದಿಕೆಯ ಮೇಲೆ ಚಂದ್ರಶೇಖರ್ ಸ್ವಾಮೀಜಿಯವರು ಸಿದ್ದರಾಮಯ್ಯನವರಿಗೆ ಬೇಡಿಕೆಯನ್ನ ಇಡುವಂತ ಕೆಲಸ ಮಾಡ್ತಾರೆ. ಅದೇ ಒಂದು ಸಂದರ್ಭದಲ್ಲಿ DK Shivakumar ಪಕ್ಕದಲ್ಲೇ ಕುಳಿತು ಜನರ ವೇದಿಕೆಯ ಮುಂದೆ ವಿಕ್ಟರಿ ಬೆರಳನ್ನು ತೋರಿಸುವಂತ ಕೆಲಸ ಮಾಡ್ತಾರೆ. ಅದಾದ ಬಳಿಕ ಸದ್ಯ ಕಾರ್ಯಕ್ರಮ ವೇದಿಕೆಯ ಮೇಲೆ ಸಿದ್ದರಾಮಯ್ಯನವರ ಆ ಒಂದು ಬೇಡಿಕೆಯ ಮೇಲೆಗೆ ಸಿದ್ದರಾಮಯ್ಯನವರು ಕೂಡ ದೆಹಲಿ ಪ್ರವಾಸ ಇರುವಂತ ಕಾರಣದಿಂದಾಗಿ, DK Shivakumar ಅವರು ಕೂಡ ಪ್ರವಾಸ ಇರುವಂತ ಕಾರಣದಿಂದಾಗಿ ಹೊರಡುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿ ತೆರಳುವಂತ ಕೆಲಸ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೋಡಿದ್ರೆ, ನನಗೆ ಸಿಎಂ ಸ್ಥಾನವನ್ನ ಕೊಟ್ಟಿದ್ದು ಹೈಕಮಾಂಡ್ ಕೊಟ್ಟಿದೆ, ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೋ, ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ಳುವಂತ ಸಂದರ್ಭ ಏನ್ ಬರುತ್ತೋ ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಸಿಎಂ ಸ್ಥಾನ ಕೊಟ್ಟಿದ್ದು ಅವರೇ, ಬಿಡುವಂತದ್ದು ಏನಾದ್ರು ಹೇಳಿಕೆ ಒಂದು ಕಾಲ ಏನಾದ್ರು ಬಂದ್ರೆ ಅದಕ್ಕೆ ನಾನು ಬಿಡುವಂತ ಕೆಲಸ ಕೂಡ ಮಾಡ್ತೇನೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಸ್ಪಷ್ಟತೆ ಕೊಡದೇ ಇದ್ರು ಕೂಡ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರ್ತೇನೆ ಎನ್ನುವಂತ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟು ತೆರಳುವಂತ ಕೆಲಸ ಆಗಿದೆ ಸದ್ಯಕ್ಕಂತೂ. ಈ ಒಂದು ಮೂಲಕವಾಗಿ ವೇದಿಕೆಯ ಮೇಲೆ ಚಂದ್ರಶೇಖರ ಒಂದು ಸ್ವಾಮೀಜಿಗಳ ಬೇಡಿಕೆಯ ಅನುಗುಣವಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಈ ರೀತಿಯಂತ ಒಂದು ಹೇಳಿಕೆಯನ್ನ ಕೊಟ್ಟು ತೆರಳುವಂತ ಕೆಲಸ ಆಗಿದೆ. ಒಟ್ಟಾರೆ ಈ ಒಂದು ಸಿಎಂ ಸ್ಥಾನ ಈ ಒಂದು ಕಾಂಗ್ರೆಸ್ ಸರ್ಕಾರ ರಚನೆ ಆದಾಗ್ಲಿಂದ ಕೂಡ ಯಾರಾಗ್ತಾರೆ ಸಿಎಂ ಎನ್ನುವಂತ ನಿಟ್ಟಿನಲ್ಲಿ ಗೊಂದಲದ ಸೃಷ್ಟಿಯನ್ನಾಗಿತ್ತು. ಅದಕ್ಕೆ ಸಿಎಂ ಸಿದ್ದರಾಮಯ್ಯನವರೇ ಅಲಂಕಾರ ಅಂದ್ರೆ ಸಿಎಂ ಸ್ಥಾನವನ್ನ ಅಲಂಕರಿಸ್ತಾರೆ. ಅದಾದ ಬಳಿಕ ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು 2.5 ವರ್ಷಗಳ ಕಾಲ, ಅದಾದ ನಂತರ ಡಿ ಕೆ ಶಿವಕುಮಾರ್ ಅವರು ಕೂಡ ಸಿಗುತ್ತೆ ಸಿಎಂ ಸ್ಥಾನ ಎನ್ನುವಂತ ನಿಟ್ಟಿನಲ್ಲಿ ಏನು ಊಹಾಪೋಹಗಳಿದ್ವೋ ಅದಕ್ಕೆ ಪುಷ್ಟಿ ಎಂಬಂತೆ ಇವತ್ತು ವೇದಿಕೆಯ ಮೇಲೆ ಚಂದ್ರಶೇಖರ್ ಸ್ವಾಮೀಜಿಗಳು ಸಿಡಿಸಿರುವಂತಹ ಒಂದು ಬಾಂಬು ಗೊಂದಲದ ಸೃಷ್ಟಿಮಯ ಒಂದು ವಾತಾವರಣ ಸೃಷ್ಟಿ ಮಾಡಿದೆ ಅಂತ ತಪ್ಪಾಗ್ಲಿಕ್ಕಿಲ್ಲ Hemakumar.
Yes yes okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನಮ್ಮ ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಬೆಂಗಳೂರು ನಗರ, ಬೆಂಗಳೂರು ನಾಡು ಯಾವಾಗಲೂ ಸ್ಥಿರಸ್ಥಾಯಿಯಾಗಿ ಇರಬೇಕಾಗಿರ್ತಕ್ಕಂಥ. ಹಿಂದೆ ಕೆಲವರು ಅದನ್ನು ಭಾಗ ಮಾಡಬೇಕು ಅಂತ ಹೇಳ್ತಾ ಇದ್ರು, ಆಮೇಲೆ ಹೋರಾಟ ಮಾಡಿ ನಿಲ್ಲಿಸಿದ್ರು. ಈಗ ಮತ್ತೆ ಭಾಗ ಮಾಡಬೇಕು ಅಂತ ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ತಕ್ಕಂಥದ್ದು, ಈ ಬೆಂಗಳೂರು ನಗರವನ್ನು ಯಾವುದೇ ಕಾರಣಕ್ಕೂ ಭಾಗ ಮಾಡೋದಕ್ಕೆ ಹೋಗ್ಬೇಡಿ. ಹಾಗಿದ್ರೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಎರಡು ಭಾಗ ಮಾಡಿ, ಆಗ ಉತ್ತರ ಕರ್ನಾಟಕದವರು ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದಿ ಅವರೆಲ್ಲ ಚೆನ್ನಾಗಿ ಅಭಿವೃದ್ಧಿಯನ್ನು ಹೊಂದ್ತಾರೆ. ಯಾಕೆ ಅಂತ ಅಂದರೆ ಈಗ ಅಲ್ಲಿನವರೆಲ್ಲರೂ ಬೆಂಗಳೂರಿಗೆ ಬಂದು ಸೇರ್ತಾ ಇದ್ದಾರೆ, ಅಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಆದ್ದರಿಂದ ದಯವಿಟ್ಟು ಬೆಂಗಳೂರನ್ನ ಯಾವುದೇ ಕಾರಣಕ್ಕೂ ಭಾಗಗಳಾಗಿ ಮಾಡಬೇಡಿ, ಒಂದಾಗಿ ಇರಲಿ, ಅದು ಬೆಂಗಳೂರು ನಾಡು ಹಾಗೆ ಅಂತ ಇರಲಿ. ಎರಡನೇ ಅಂಶ ಏನಪ್ಪ ಹಾಗೆ ಅಂತ ಅಂದರೆ, ದಯವಿಟ್ಟು ಎಲ್ಲರೂ ಮುಖ್ಯಮಂತ್ರಿಗಳಾಗಿ ತಮ್ಮ ತಮ್ಮ ಅಧಿಕಾರವನ್ನು ಸ್ವಾದ ಮಾಡಿದ್ದಾರೆ. ನಮ್ಮ ಡಿ.ಕೆ. ಶಿವಕುಮಾರ್ ಒಬ್ಬರು ಮಾತ್ರ ಮುಖ್ಯಮಂತ್ರಿಗಳಾಗಿಲ್ಲ. ಆದ್ದರಿಂದ ದಯವಿಟ್ಟು ನಮ್ಮ ಸಿದ್ದರಾಮಯ್ಯನವರು ಈಗಾಗಲೇ ಅನುಭವ ಮಾಡಿದ್ದಾರೆ. ಈ ಮುಂದೆ ನಮ್ಮ ಡಿ.ಕೆ. ಶಿವಕುಮಾರ್ ಅವರಿಗೆ ಅಧಿಕಾರ ಬಿಟ್ಕೊಟ್ಟು ಅವ್ರು ಒಳ್ಳೆಯದಾಗಲಿ ಅಂತ ಹೇಳಿ ಅನುಗ್ರಹ ಮಾಡಲಿ ಅಂತ ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥ.
ಯಾಕೆಂದ್ರೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು, ಇಲ್ಲದೆ ಆಗೋದಿಲ್ಲ. ಆದ್ರಿಂದ ಸಿದ್ದರಾಮಯ್ಯನವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ನೀವು ದಯವಿಟ್ಟು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಕೊನೆಯಲ್ಲಿ ಹೇಳ್ತಕ್ಕಂಥದ್ದು, ನಿಮ್ಮೆಲ್ಲರಿಗೂ ಆ ಭಗವತಿ ಭುವನೇಶ್ವರಿ ಆಯುರಾರೋಗ್ಯ ಐಶ್ವರ್ಯ ಮಂಗಳವನ್ನು ಉಂಟು ಮಾಡಲಿ. ಎಲ್ಲರೂ ಸಮೃದ್ಧಿಯಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕುವಂತೆ ಆಗಲಿ ಅಂತ ಹಾರೈಸ್ತೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.